ಸಾರ್ವಜನಿಕ ಸೌಕರ್ಯಗಳು ಎಲ್ಲಾ ಸಮಾಜದ ಮುಖ್ಯ ಅಂಗಗಳನ್ನು ರೂಪಿಸುತ್ತವೆ. ಇವು ನಮ್ಮ ಜೀವನವನ್ನು ಸುಗಮಗೊಳಿಸಲು ಮತ್ತು ಸಮರ್ಥ ಜೀವನಶೈಲಿಯನ್ನು ಎತ್ತಿಸಲು ಮಹತ್ತರ ಪಾತ್ರವನ್ನು ನಿಭಾಯಿಸುತ್ತವೆ. ರಸ್ತೆ, ವಿದ್ಯುತ್, ಕುಡಿಯುವ ನೀರು, ಸಾರ್ವಜನಿಕ ಬಸ್ ಮತ್ತು ರೈಲು ಸೇವೆಗಳು, ಆಸ್ಪತ್ರೆಗಳು, ಶಾಲೆಗಳು, ಗ್ರಂಥಾಲಯಗಳು, ಉದ್ಯಾನಗಳು ಇತ್ಯಾದಿ ಎಲ್ಲವೂ ಇದಕ್ಕೆ ಉದಾಹರಣೆಗಳು. ಇವು ಯಾವಾಗಲೂ ಲಭ್ಯವಿರುವ ಮುಂತಾದ ಸೇವೆಗಳು ಮಾತ್ರವಲ್ಲ, ಮಾನವ ಸಂಪತ್ತಿನ ಸಮಗ್ರ ಅಭಿವೃದ್ಧಿಗೆ ಸಹಕಾರಿಯಾಗುವ ಮೂಲಭೂತ ಸೌಕರ್ಯಗಳಾಗಿವೆ. ಸಮಾಜದಲ್ಲಿ ಇಂತಹ ಸೌಕರ್ಯಗಳ ಉಪಯೋಗದ ಮಹತ್ವವನ್ನು ಅರ್ಥಮಾಡಿಕೊಳ್ಳುವುದು ಅತ್ಯಂತ ಅಗತ್ಯ. ನಮ್ಮ ದಿನನಿತ್ಯದ ಚಟುವಟಿಕೆಗಳು ಇವುಗಳ ಮೇಲೆಯೇ ಆಧಾರಿತವಾಗಿರುತ್ತವೆ. ಉದಾಹರಣೆಗೆ, ಶುದ್ಧ ಕುಡಿಯುವ ನೀರಿನ ಒದಗನೆ ಆರೋಗ್ಯಕರ ಜೀವನಕ್ಕೆ ಅನಿವಾರ್ಯವಾಗಿದೆ. ರಸ್ತೆ ಮತ್ತು ಸಾರಿಗೆ ವ್ಯವಸ್ಥೆಗಳು ನಮ್ಮ ಪ್ರಯಾಣವನ್ನು ಸುಗಮಗೊಳಿಸುತ್ತವೆ. ವಿದ್ಯುತ್ ಪೂರೈಕೆ ದಿನನಿತ್ಯದ ಚಟುವಟಿಕೆಗಳ ಸಂಪೂರ್ಣ ಮೂಲವೆಂದರೆ ತಪ್ಪಿಲ್ಲ. ಶಿಕ್ಷಣ ಮತ್ತು ಆರೋಗ್ಯ ಸೇವೆಗಳು ಸಾಮಾನ್ಯ ಜನತೆಗೆ ಗುಣಮಟ್ಟದ ಜೀವನ ಒದಗಿಸಲು ಸಹಕಾರಿಯಾಗುತ್ತವೆ. ಆದರೆ ಈ ಸೌಕರ್ಯಗಳ ಯೋಗ್ಯ ಬಳಕೆ ಮತ್ತು ಸಂರಕ್ಷಣೆ ನಮ್ಮೆಲ್ಲರ ಜವಾಬ್ದಾರಿ. ಇವುಗಳ ಬದಲಾದ ವಿನಾಶವನ್ನು ತಪ್ಪಿಸಲು ಮತ್ತು ಅವುಗಳ ದೀರ್ಘಕಾಲಿಕತೆಯನ್ನು ಉಳಿಸಲು ನಾವು ಮಾಡುವ ಪಾತ್ರ ಬಹುಮುಖ್ಯವಾಗಿದೆ. ಉದಾಹರಣೆಗೆ, ರಸ್ತೆಗಳಲ್ಲಿ ಕಸ ಹಾಕದೇ ಇರುವುದು, ಸಾರ್ವಜನಿಕ ಸ್ಥಳಗಳಲ್ಲಿ ಸ್ವಚ್ಛತೆ ಕಾಪಾಡುವುದು, ನೀರಿನ ಬಳಕೆಯನ್ನು ನಿಯಂತ್ರಣದಲ್ಲಿಡುವುದು, ವಿದ್ಯುತ್ ಉಳಿತಾಯ ಮಾಡುವುದು ಮುಂತಾದ ಕ್ರಮಗಳು ನಮ್ಮ ವೈಯಕ್ತಿಕ ಜವಾಬ್ದಾರಿಗಳು. ಇಂತಹ ಕಿರುಮುಟ್ಟಿನ ಕ್ರಮಗಳು ದೊಡ್ಡ ಹಾದಿಯ ಪ್ರಯೋಜನವನ್ನು ನೀಡುತ್ತವೆ. ಅಲ್ಲದೆ, ಸಾರ್ವಜನಿಕ ಸೌಕರ್ಯಗಳಿಗೆ ಸಂಬಂಧಿಸಿದ ಯಾವುದೇ ಹಾನಿ ಸಂಭವಿಸಿದಾಗ ಅಥವಾ ಅವುಗಳ ನಿರ್ವಹಣೆ ಅಗತ್ಯವಾಗಿರುವ ಸಂದರ್ಭಗಳಲ್ಲಿ ಪ್ರಸ್ತಾವನೆ ಮಾಡುವುದು ನಮ್ಮ ಕರ್ತವ್ಯವಾಗಿದೆ. ಸರ್ಕಾರ ಈ ಸೌಕರ್ಯಗಳ ಸುಧಾರಣೆಗೆ ಮತ್ತು ನಿರ್ವಹಣೆಗೆ ಬದ್ಧವಾಗಿದೆ. ಆದರೆ ಜನಸಾಮಾನ್ಯರ ಸಹಭಾಗಿತ್ವದಿಲ್ಲದೆ ಇದು ಅಸಾಧ್ಯ. ಸಾರ್ವಜನಿಕ ಹಿತಾಸಕ್ತಿಗಳನ್ನು ಮುನ್ನಡೆಸುವ ನಿಟ್ಟಿನಲ್ಲಿ ನಮ್ಮ ಅಭಿಪ್ರಾಯಗಳು ಮತ್ತು ಕ್ರಿಯಾತ್ಮಕ ಕ್ರಮಗಳು ಬಹಳ ಪ್ರಾಮುಖ್ಯತೆಯನ್ನು ಹೊಂದಿವೆ. ಹೆಚ್ಚಿನ ಬಾರಿ ನಾವು ಅಲಕ್ಷ್ಯತೆಯಿಂದ ಅಥವಾ ಅಸಡ್ಡೆಯಿಂದ ಸಾರ್ವಜನಿಕ ಸೌಕರ್ಯಗಳನ್ನು ಹಾಳುಮಾಡುತ್ತೇವೆ. ಉದಾಹರಣೆಗೆ, ವಾಲ್ರೈಟಿಂಗ್, ಕಸ ಬಿಸಾಡುವುದು, ಸಂಚಾರ ನಿಯಮಗಳನ್ನು ಉಲ್ಲಂಘಿಸುವುದು ಇವುಗಳೆಲ್ಲವೂ ಸಮಾಜದ ಒಟ್ಟಾರೆ ಅಭಿವೃದ್ಧಿಗೆ ತೊಂದರೆ ಉಂಟುಮಾಡುತ್ತವೆ. ಇಂತಹ ಕ್ರಮಗಳು ದೀರ್ಘಾವಧಿಯಲ್ಲಿ ನಮ್ಮ ಮೌಲ್ಯವನ್ನು ಕುಗ್ಗಿಸುತ್ತವೆ. ನಿಷ್ಕರ್ಷೆ: ಸಾರ್ವಜನಿಕ ಸೌಕರ್ಯಗಳ ನಮ್ಮ ಜೀವನದಲ್ಲಿ ಇರುವ ಮಹತ್ವವನ್ನು ನಾವು ಪ್ರತಿದಿನವೂ ಅನುಭವಿಸುತ್ತೇವೆ. ನಮ್ಮ ಜವಾಬ್ದಾರಿಗಳು ಕೇವಲ ಅವುಗಳನ್ನು ಬಳಸುವುದಲ್ಲ, ಅವುಗಳನ್ನು ಪೋಷಿಸುವುದು ಮತ್ತು ಬೇರೆಯವರಿಗೂ ಪ್ರೇರಣೆ ನೀಡುವುದು. ಸಾರ್ವಜನಿಕ ಸೌಕರ್ಯಗಳ ಸರಳ ಮತ್ತು ಸಮರ್ಥ ಬಳಕೆಯ ಮೂಲಕ ಮಾತ್ರ ನಾವು ಸಮೃದ್ಧ.
ಸುಧಾರಿತ ಮತ್ತು ಸೌಹಾರ್ದತೆಯ ಸಮಾಜದ ಕನಸನ್ನು ನನಸು ಮಾಡಬಹುದು. ನಮ್ಮ ಜವಾಬ್ದಾರಿಗಳು ನಮ್ಮ ಸಮಾಜದ ಅಸ್ತಿತ್ವ ಎಂಬ ಮನೋಭಾವನೆ ನಮ್ಮಲ್ಲಿರುವ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಬೆಳೆಯಬೇಕು.